ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತು ರಥಸಪ್ತಮಿ. ನಿಮ್ಮೆಲ್ಲರಿಗೂ ರಥಸಪ್ತಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೂರ್ಯ ರಥವನ್ನು ಏರಿ ಬರ್ತಾನೆ ಅಂತಾರೆ. ಅಂದರೆ ಇವತ್ತಿಂದ ತುಂಬಾ ಬಿಸಿಲು ಜಾಸ್ತಿ ಇರುತ್ತೆ, ಬೇಸಿಗೆ ಸ್ಟಾರ್ಟ್ ಆಯಿತು. ನಾವು ಕೂಡ ನೆತ್ತಿ ಮೇಲೆ ಎರಡು ಭುಜ, ಎರಡು ತೊಡೆ, ಇದಿಷ್ಟು ಜಾಗದಲ್ಲಿ ಎಕ್ಕದ ಎಲೆ ಅಂತ ಬರುತ್ತೆ. ಆ ಎಕ್ಕದೆಲೆನ ಇಟ್ಕೊಂಡು ನಾವು ಸ್ನಾನ ಮಾಡಿರೋವಂಥದ್ದು. ಒಂದೊಂದು ಜಾಗದಲ್ಲೂ ಒಂದೊಂದು ಕುದುರೆಯ ಸಂಕೇತ ಆಗತ್ತೆ, ತುಂಬಾ ಶುಭ. ಕೆಲವರು ನೂರ ಎಂಟು ಅಂದರೆ ಸೂರ್ಯನ ಅದು ಒಂದು ತುಂಬ ಆಸ್ಪೀಷಿಯಸ್ ನಂಬರು ನೂರ ಎಂಟು ಸೂರ್ಯ ನಮಸ್ಕಾರ ಮಾಡ್ತಾರೆ. ತುಂಬಾ ಆಸ್ಪಿಷಿಯಸ್ ಆಗಿರುವಂತಹ ನಂಬರು. ಸೂರ್ಯನೂ ಅಷ್ಟೇ, ಅದರ ರೇಡಿಯಸ್ ಒನ್ not eight ಇರುತ್ತಂತೆ. ಹಾಗಾಗಿ ಆಯಿತಾ, ನಾವು ಕೂಡ ಈ ರೀತಿ ಮಾಡಾಯಿತು. ಬೆಳಗ್ಗೆಯಿಂದ ಪೂಜೆ ಆಯಿತು, ಸ್ನಾನ ಆಯಿತು, ಎಕ್ಕದೆಲೆ ಇಟ್ಕೊಂಡು ಸ್ನಾನ ಆಯಿತು, ಪೂಜೆ ಆಯಿತು. ಇವತ್ತು ತುಂಬ ಸ್ಪೆಷಲಾಗಿ ನಮ್ಮನೆ ದೇವ್ರ ಮನೆ ಅಲಂಕಾರನ ಮಾಡಿದ್ದೀನಿ. ಫೋಟೋಸ್ಗೆಲ್ಲ ರೆಡ್ ರೋಸ್ನ ಇಟ್ಟು ಪೂಜೆ ಮಾಡಿರೋವಂಥದ್ದು. ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ಎಷ್ಟೇ ಇನ್ಫಾರ್ಮೇಟಿವ್, ಎಷ್ಟೇ ಯೂಸ್ಫುಲ್ ಆಗಿರೋಂಥ ವೀಡಿಯೋಸ್ನ ನಾನು ನಿಮ್ಮ ಜೊತೆಗೆ ಡಿಫ್ರೆಂಟ್ ಆಗಿರೋಂಥ ವೀಡಿಯೋಸ್ನ ನಮ್ಮ ಜೊತೆ ನಿಮ್ಮ ಜೊತೆಗೆ ಶೇರ್ ಮಾಡಿದ್ರೂ ವ್ಯೂಸ್ ಇಲ್ಲ, ಸಪೋರ್ಟ್ ಇಲ್ಲ. ಸೊ ನಾನೇನು ಮಾಡೋಕ್ಕಾಗಲ್ಲ, ಬೇರೆಯವ್ರ ಥರ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡಿ. ನೋಡ್ಕೊಂಡು ಬಂದು ನನಗೂ ಕೂಡ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲ ವೀಡಿಯೋಸ್ನು ನೋಡಿ. ಲೈ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಯೂಟ್ಯೂಬರ್ಸ್ ಥರ ನನಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬರ್ ರೀಚ್ ಆಗೋಕ್ಕೆ ಪ್ಲೀಸ್ ಅಂತ ಕೇಳ್ಕೊಳ್ತೀನಿ. ಇವತ್ತು ಬೇಸಿಕ್ಕಾಗಿ ನಾನು ರೆಗ್ಯುಲರಾಗಿ ಯೂಸ್ ಮಾಡೋವಂಥ ಬೆಳ್ಳಿ ಸಾಮಾನು ಬಿಟ್ಟು ನಾನು ಈ ಪೂಜೆಗಳಿಗೆ, ಇವತ್ತು ಪೂಜೆ ಇತ್ತಲ್ವ, ಹಾಗಾಗಿ ಲಾಕರ್ಸಿಂದ ನಾವು ಯಾವುದೇ ಐಟಮ್ಸ್ ಆಗಲಿ ಲಾಕರ್ಸಲ್ಲಿ ಇಡೋವಂಥದ್ದು, ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ. ನನ್ನ ಹತ್ರ ಬೇಸಿಕಲಿ ಸ್ಪೆಷಲ್ ಒಕೇಶನ್ಸ್ಗೆ ವರಮಹಾಲಕ್ಷ್ಮಿ, ಗೌರಿ ಗಣೇಶ, ಅನಂತ ಪದ್ಮನಾಭ ಈ ರೀತಿ ಹಬ್ಬಗಳು, ಸತ್ಯನಾರಾಯಣ ಪೂಜೆ ಆ ರೀತಿ ಮಾಡಿಸ್ದವಾಗ ನಾನು ಬೆಳ್ಳಿ ಸಾಮಾನ ತೆಗಿತೀನಲ್ವ ಲಾಕರ್ಸಿಂದ, ಅದು ಬಂದಿತ್ತು. ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಸಿಲ್ವರ್ ಇರುತ್ತೆ ನನ್ನ ಹತ್ರ. ಮದುವೆಗೆ ಕೆಲವೊಂದು ಕೊಟ್ಟಿದ್ದು, ಕೆಲವೊಂದು ಗಿಫ್ಟಾಗಿ ಬಂದಿದ್ದು, ಕೆಲವೊಂದು ನಾನು ತೊಗೊಂಡಿದ್ದು, ಇನ್ನೂ ತೊಗೋಬೇಕು ಅನ್ನೋ ಪ್ಲ್ಯಾನ್ ಅಂತೂ ಇದೆ. ಸೊ ಬೇಸಿಕಲಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ನನ್ನ ಹತ್ರ ಏನೇನು ಬೆಳ್ಳಿ ಐಟಮ್ ಕಲೆಕ್ಷನ್ಸ್ ಇದೆ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ. ಫಸ್ಟು ಪುಟ್ಟದ್ರಿಂದ ಸ್ಟಾರ್ಟ್ ಮಾಡೋಣ, ನಿಮಗೆ ಒಂದು ಐಡಿಯಾ ಸಿಗಲಿ ಅಂತ. ಯಾಕಂದರೆ ಕೆಲವರು ತಗೊಳ್ಬೇಕು ಅಂದ್ಕೊಂಡಿರ್ತಾರೆ ಪೂಜೆಗೆ ಏನೇನು ಐಟಮ್ಸ್ನ ತಗೊಳ್ಬೇಕು. ಬೇಸಿಕ್ಕಾಗಿ ದೊಡ್ಡ ದೊಡ್ಡದೇ ತೊಗೊಳ್ಬೇಕಂತ ಏನಿಲ್ಲ, ಪುಟ್ಟ ಪುಟ್ಟದಾಗೂ ತೊಗೋಬೋದು. ಸುಮ್ ಚಕ್ಕ ಪುಟ್ಟ ಸೇವಿಂಗ್ಸ್ ಮಾಡಿ ಆಯಿತಾ. ನಿಮಗೆ ಸೇವಿಂಗ್ಸ್ ಬಗ್ಗೆ ಇನ್ನಷ್ಟು ಡೀಟೇಲ್ಸು ನಾವು ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ನಾನು ಯಾವ ರೀತಿ ಸೇವ್ ಮಾಡಿ ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು ಖರೀದಿ ಮಾಡ್ತೀನಿ ಅಂತ. ಈಗ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬೇಸಿಕ್ಕಾಗಿ ನಿಮ್ಮ ಹತ್ರ ಇರಬೇಕಾಗಿರೋವಂಥದ್ದು ಬಂದು ಅರ್ಶಿನ ಕುಂಕುಮದ ಬೊಟ್ಲು ಸ್ನೇಹಿತರೆ. That is very very important. First ನಾವು ನೀವು ಏನೇನು ಖರೀದಿ ಮಾಡಿದ್ರು ಅರ್ಶಿನದ ಕುಂಕುಮದ ಬೊಟ್ಲನ್ನ ನೀವು ಖರೀದಿ ಮಾಡಿ ಆಯಿತಾ. ಈ ರೀತಿ ಪುಟ್ಟದಾಗಿರುವಂಥದ್ದನ್ನಾದರೂ ನೀವು ಖರೀದಿ ಮಾಡ್ಬೋದು. ನೋಡ್ತಾ ಇರ್ಬೋದು, ನನ್ನ ಹೆಸರು ಕೂಡ ಬರೆದಿದೆ ಇಲ್ಲಿ, ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. Soumya thirtieth twelve two thousand ಟ್ವೆಲ್ಲಲ್ಲಿ ತೊಗೊಂಡಿರೋ ಅಂಥದ್ದು. ಇದು ಸುಮಾರು ಹತ್ತರಿಂದ ಹನ್ನೊಂದು ವರ್ಷ ನನ್ನ ಜೊತೆಗೇ ಇದೆ. ತುಂಬಾ ಸೆಂಟಿಮೆಂಟ್ ಇದೆ ಇದ್ರ ಜೊತೆಗೆ. ನನ್ನ ಮದುವೆ ಕೊಟ್ಟಿದ್ದಂಥದ್ದು ನಮ್ಮ ತಾಯಿ ತಂದೆ. ಸೊ ಅದು ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಇದು ಮೂರು ಪಂಚವಾಳ, ಇದು ಪಂಚವಾಳ ಅಂತ ಕರೀತಾರೆ. ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ. ಎಲ್ಲ ನನ್ನ ಹತ್ರ ಸಿಂಪಲ್ಲಾಗಿದೆ, ಯಾಕಂದರೆ ತುಂಬ ವಾಶ್ ಮಾಡಿದ್ರೆ ಸಿಕ್ಕಾಪಟ್ಟೆ ಕಷ್ಟ. ಹಾಗಾಗಿ ಇದು ಕೂಡ ಅಷ್ಟೇ ನೋಡ್ತಾ ಇರ್ಬೋದು. ಪುಟ್ಟದಾಗೆ ಇಷ್ಟು ತೊಗೊಂಡ್ರೂ ಸಾಕಾಗತ್ತೆ ನಿಮಗೆ. ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಇದು ಕಂಪಲ್ಸರಿ. ಫಸ್ಟು ನೀವು ತಗೊಳ್ಳೋ ಹಾಗಿದ್ರೆ ಅರಿಶಿನ ಕುಂಕುಮದ್ದು ಏನಾದರೂ ತಗೊಳ್ಳಿ. ಸಾರಿ, ನಾನು ಈ ರೀತಿ ತೋರಿಸ್ಬಾರ್ದು, ಅರಿಶಿನ ಕುಂಕುಮ ಫಿಲ್ ಮಾಡಿ ತೋರಿಸ್ಬೇಕಿತ್ತು. ಬಟ್ ಇವಾಗ ಟೈಮ್ ಅಭಾವ ಇರೋದ್ರಿಂದ ಈ ರೀತಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು. ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಖಂಡಿತವಾಗ್ಲೂ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಮಾಡಿಸ್ಕೋಬೋದು. ಬಟ್ ಎಲ್ಲ ಮರ್ತೋಗಿದೆ ಎಷ್ಟು ಗ್ರಾಮ್ಸ್ ಇದೆ ಅಂತ. ಓಕೆನಾ? ಫಸ್ಟು ಇದು, ಆಮೇಲೆ ಇದು ಸಖತ್ ಕ್ಯೂಟಾಗಿರೋವಂಥದ್ದು. ಈ ಚಂದ್ರ ಅಂತ ಹಾಕ್ತಾರಲ್ವ, ಚಂದ್ರ. ಇದು ನೋಡಿ ಈ ಥರ ಇದೆ ಡಿಸೈನು ಮೇಲ್ಗಡೆ. ಮತ್ತು ಇದು ಪ್ಲೇನು ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಚಂದ್ರ ಹಾಕುವಂಥದ್ದು ಆಯಿತಾ. ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಚಂದ್ರ ಇಷ್ಟು ಬೇಸಿಕ್ಕಾಗಿ ನೀವು ತಗೊಂಡ್ರೆ ಸಾಕು. ಅದು ಬಿಟ್ಟು ನೀವು ಇನ್ನೂ ಅಫೋರ್ಡ್ ಮಾಡ್ತೀವಿ, ನನ್ನ ಹತ್ರ ಕೆಪಾಸಿಟಿ ಇದೆ ಅನ್ನೋರು ಈ ರೀತಿ ಒಂದು ಸೆಟ್ನ ಮಾಡಿಸ್ಕೊಳ್ಬೋದು. ಓಕೆನಾ?
ಇದು ಏನಂದರೆ ಅರ್ಶಿನ, ಕುಂಕುಮ, ಮಂತ್ರಾಕ್ಷತೆ, ಕಾಯಿನ್ಸು, ಇದು ಗಂಧ, ಹಾಗೆ ಇದರಲ್ಲಿ ಚಂದ್ರ ಇಟ್ಕೊಳ್ಳೋ ಅಂಥದ್ದು ಫುಲ್ ಸೆಟ್ಟು. ಇದು ಗೌರಿ ಹಬ್ಬಕ್ಕೆ ಅಂತ ನಮ್ಮ ಅಪ್ಪ ಅಮ್ಮ ನನಗೆ ಕೊಟ್ಟಿರುವಂಥದ್ದು. ನೋಡ್ತಾ ಇರ್ಬೋದು, ಫುಲ್ಲು ಪ್ಲೇನ್ ಇದೆ. ಇದೊಂದು ಮಾತ್ರ ಡಿಸೈನ್ ಇದೆ. ಇದು ಒಂಥರ, ಇದು ನಿಜವಾಗ್ಲೂ ಗೊತ್ತಿಲ್ಲ ಎಷ್ಟು ಗ್ರಾಮ್ಸ್ ಇದೆ ಅಂತ ಹೇಳ್ಬಿಟ್ಟು. ಇದೊಂದು ದೊಡ್ಡ ತಟ್ಟೆ, ತಟ್ಟೆಗೆ ಐದು ಬೊಟ್ಲಿದೆ, ನಾಲ್ಕು ಪ್ಲೇನ್ ಇದೆ. ಹಾಗೆ ಇದೊಂದು ಸೆಟ್ಟು ಸ್ನೇಹಿತರೆ. ನೋಡ್ತಾ ಇದ್ದೀರಾ? ಇದು ನಾನು ವರಮಹಾಲಕ್ಷ್ಮಿ ಟೈಮಲ್ಲಿ, ಗೌರಿ ಗಣೇಶ ಅಂತ ಟೈಮಲ್ಲಿ ಮಾತ್ರ ಯೂಸ್ ಮಾಡುವಂಥದ್ದು. ಯಾವಾಗಂದರೆ ಮೋಸ್ಟ್ಲಿ ಭೀಮ್ನ ಅಮಾವಾಸ್ಯೆಗೆ ನಾನು ಫಿಲ್ ಮಾಡಿ, ಇದು ಮಂಗಳಗೌರಿ ಮಾಡ್ತಾ ಇದ್ದಾಗಲೂ ಯೂಸ್ ಮಾಡ್ತಾಯಿದ್ದೆ. ಆವಾಗ ಫಿಲ್ ಮಾಡಿದ್ರೆ ಮಂಗಳಗೌರಿ, ವರಮಹಾಲಕ್ಷ್ಮಿ, ಗೌರಿ ಗಣೇಶ, ಅನಂತ ಎಲ್ಲ ಆದಮೇಲೆ ಇದನ್ನು ನಾನು ಎತ್ತಿಡುವಂಥದ್ದು. ಬಟ್ ಇವಾಗ ವರಮಹಾಲಕ್ಷ್ಮಿ ನಂದು ಮುಗೀತು, ಸಾರಿ ಇದು ಮಂಗಳಗೌರಿ ನಂದು ಮುಗೀತು. ಸೊ ವರಮಹಾಲಕ್ಷ್ಮಿಗೆ ಫಿಲ್ ಮಾಡಿದ್ರೆ ಗೌರಿ ಗಣೇಶದ ತನಕ ಹೀಗೆ ಇರುತ್ತದು. ಓಕೆನಾ? ಇದು ಮತ್ತು ಇದು ನೋಡಿದ್ರಾ? ಮತ್ತು ಯಾವುದು ಯಾವುದು ನಿಮಗೆ ಇಷ್ಟ ಆಯಿತು ಅಂತ ಕ ಕೊನೆಗೆ ಕಮೆಂಟ್ ಮಾಡಿ. ಮತ್ತು ಬೇಸಿಕ್ಕಾಗಿ ಇನ್ನೊಂದು ಬೇಕಾಗಿರುವಂಥದ್ದು ನಿಮಗೆ ಕದ್ಲಾರ್ತಿ ತಟ್ಟೆ. ಇದೊಂದು ಪುಟ್ಟ ತಟ್ಟೆ, ಇದು ಅಷ್ಟೇ ತುಂಬಾ ಪ್ಲೇನಾಗಿದೆ, ಸುಮಾರು ಯೂಸ್ ಮಾಡಿದ್ದೀವಿ. ಹಾಗೆ ಇದು ದೀಪದ ಬೊಟ್ಲು ಆಯಿತಾ ಕದ್ಲಾರ್ತಿಗೆ. ಮತ್ತು ನೆಕ್ಸ್ಟು ಬರೋದಾದರೆ ಇದು ಇದು ಅರ್ಘ ಪಾತ್ರೆ, ಹಾಗೆ ಪಂಚತ್ರೆ ಉದ್ಧರಣೆ ಅಂತ ಕರೀತಾರೆ. ಇದು ಪಂಚತ್ರೆ, ಪಂಚಪಾತ್ರೆ ಉದ್ಧರಣೆ, ಪಂಚತ್ರೆ ಹಾಗೆ ಉದ್ಧರಣೆ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಇದು ಅರ್ಘ್ಯ ಬಿಡೋದಕ್ಕೆ ಹಾಗೆ ಸಂಧ್ಯಾವಂದನೆ ಮಾಡೋಕ್ಕೆ ನಮ್ಮ ಹಸ್ಬೆಂಡ್ಗಂತ ಕೊಟ್ಟಿರೋವಂಥದ್ದು. ಇಲ್ಲಿ ನೋಡಿ, ಕನಕ ಕೃಷ್ಣಮೂರ್ತಿ ಅಂತ ಎಲ್ಲದ್ರ ಮೇಲೂ ಅದ್ರದ್ದು ಅಂಗಡಿದ್ದು ಗುರುತುಗಳಿದೆ. R J C, R K R K C ಅಂತಲೂ ಆರ್ ಕೆ ಜಿ ಅಂತಲೂ ಇದೆ. ಇದು ಇದು ಅಷ್ಟೇ ಸಿಕ್ಕಾಪಟ್ಟೆ ದಪ್ಪ ಇದೆ, ಮೋರ್ ದೆನ್ ಕಾಲು ಕೆ ಜಿ ಇರ್ಬೋದು ಅಂದ್ಕೊಳ್ತೀನಿ ನಾನು. ಸಿಕ್ ಇದು ದಪ್ಪ ಇದೆ, ನೋಡ್ತಾ ಇರ್ಬೋದು. ಸಖತ್ತು ತಿಕ್ಕಾಗಿದೆ, ಇದು ಅಷ್ಟೇ ತಿಕ್ಕಾಗಿದೆ, ಎಷ್ಟು ತಿಕ್ಕಾಗಿದೆ ನೋಡಿ. ಇದು ನಾವು ಪ್ಲೇನ್ ತೊಗೊಂಡಷ್ಟು ನಮಗೆ ಕ್ಲೀನಿಂಗ್ ತುಂಬಾ ಈಸಿ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟು ಬರೋದಾದರೆ ನೆಕ್ಸ್ಟು ಬಂದು ಈ ಬೆಳ್ಳಿ ಕಂಬ. ಈ ಬೆಳ್ಳಿ ಕಂಬ ಥರ್ಟಿಯತ್ ಟುಲ್ ಟು ತೌಸಂಡ್ ಟ್ವೆಲ್ಲಲ್ಲಿ ತೊಗೊಂಡಿರೋ ಅಂಥದ್ದು. ನನ್ನ ಹೆಸರಿದೆ, ನನ್ನ ಹೆಸರಿದೆ. ಇದು ಬಂದ್ಬಿಟ್ಟು ನಾವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಇದು ಸ್ನೇಹಿತರೆ ತುಂಬಾ ಪ್ಲೇನ್ ಆಗಿದೆ. ಇದು ಆಲ್ಮೋಸ್ಟ್ ಥರ್ಟೀನ್ ತೌಸಂಡ್ ಏನೋ ಆಗಿತ್ತು. ಇದು ಆರ್ ಆರ್ ಗೋಲ್ಡ್ ಪ್ಯಾಲೇಸಲ್ಲಿ ತೊಗೊಂಡಿದ್ದಂಥದ್ದು. ನೋಡ್ತಾ ಇರ್ಬೋದು ಎಷ್ಟು ಗ್ರಾಮ್ ಇದೆ ಅಂತ ಖಂಡಿತಾಗ್ಲೂ ನನಗೆ ಗೊತ್ತಿಲ್ಲ. ನಾನು ತೋರಿಸ್ತಾ ಇರೋದಂತೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಸಿಲ್ವರೇನೆ, ಇಲ್ಲಿ ಯಾವುದೂ ಜರ್ಮನ್ ಸಿಲ್ವರ್ ಇಲ್ಲ. ಸೊ ಸ್ವಲ್ಪ ಬೆಂಡಾಗಿದೆ. ನೋಡಬೇಕು ಈ ಸತಿ ಇದನ್ನು ಹಾಕ್ಬಿಟ್ಟು ಬೇರೆ ತೊಗೊಳ್ಳೋದಾ ಅಥವಾ ಇದನ್ನು ಇದ್ರ ಜೊತೆಗೆ ಇನ್ನೊಂದು ತೊಗೊಳ್ಳೋ ಅಂಥದ್ದು, ಇನ್ನೂ ಒಂದು ದೊಡ್ಡದು ತೊಗೊಳ್ಬೇಕು ಅನ್ನೋದು ಆಸೆ ಇದೆ. ಈ ವರ್ಷ ನೋಡೋಣ. ಇದು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ನನಗೆ. ಈ ರೀತಿ ಇದೆಲ್ಲ ಕೊಟ್ಟಿದ್ದಾನೆ, ನೋಡ್ತಾ ಇದ್ದೀರಾ ಡಿಸೈನ್ಸು. ಓಕೆನಾ? ಇದ್ರ ಜೊತೆಗೇನೆ ಇದ್ರ ಜೊತೆಗೆ ಇದ್ರ ಅಡಿಯಲ್ಲಿ ಇಡೋಕ್ಕೆ ಎರಡು ಪ್ಲೇಟ್ಸ್ ತಗೊಂಡಿದ್ದೀನಿ. ಎಣ್ಣೆ ಚೆಲ್ಲಬಾರ್ದಲ್ವ, ಈ ರೀತಿ ಇಡೋಕ್ಕೆ. ಮತ್ತು ಇಲ್ಲಿ ಇಲ್ಲಿ ಫ್ಲವರ್ ಡೆಕೋರೇಷನ್ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದು ಎಕ್ಸ್ಟ್ರಾ ಪ್ಲೇಟ್ ಇದೆ. ಸೊ ಮೂರು ಪ್ಲೇಟ್ ಒಟ್ಟಾರೆ. ಮತ್ತು ಸ್ನೇಹಿತರೆ, ಇದು ಚೊಂಬು, ಇದು ಅಷ್ಟೇ. ಇದು more than half K G ಏನೋ ಇದೆ. ತುಂಬಾ ತಿಕ್ಕಾಗೆ ತುಂಬಾ ಇದಾಗಿದೆ, ತುಂಬಾ ಪ್ಲೇನು. ನೋಡ್ತಾ ಇರ್ಬೋದು. ತುಂಬ ಯೂಸ್ ಮಾಡಿರೋದ್ರಿಂದ ನಿಮಗೆ ಏನೋ ಅಂತ ಅನಿಸ್ಬೋದು. ಸುಮಾರು ಹತ್ತು ಹನ್ನೊಂದು ವರ್ಷದಿಂದ ಇಟ್ಕೊಂಡಿದ್ದೀನಿ ಇವೆಲ್ಲ ನಾನು. ನೋಡ್ತಾ ಇರ್ಬೋದು ಡಿಸೈನ್ ನೋಡಿ, ಫುಲ್ಲು ಪ್ಲೇನ್ ಇದೆ. ಅಂಥ ಡಿಸೈನ್ ಇರುವಂಥದ್ದು ಏನು ತೊಗೊಂಡಿಲ್ಲ ನಾನು. ಇದಾಯಿತಾ? ಮತ್ತು ಇದೊಂದು ಬೆಳ್ಳಿ ಕಾಯಿನ್ ಇದೆ. ಹಾಗೆ ಈ ಮೂರು ಬೆಳ್ಳಿ ಲೋಟ, ಮೂರಲ್ಲ ಆರು, ಒಟ್ಟಾರೆ ಆರು. ಇದರ ಡಿಸೈನ್ ತೋರಿಸ್ಬಿಡ್ತೀನಿ, ಸಖತ್ತಾಗಿದೆ ಇದು. ಪ್ಲೇನ್ ಮೇಲೆ ಮ್ಯಾಟ್ ಫಿನಿಶ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಫ್ಲವರ್ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಪ್ಲೇನ್ ಅದಕ್ಕೆ. ಸೊ ಒಟ್ಟಾರೆ ಆರು ಗ್ಲಾಸಸ್ಸು. ಏನಕ್ಕೆ ಇಷ್ಟು ಗ್ಲಾಸಸ್ ಇಟ್ಕೊಂಡಿದ್ದೀನಿ ಅಂದರೆ, ಒಂದು ಮದುವೆಲಿ ಕೊಟ್ಟಿದ್ದಂಥದ್ದು ಸ್ನೇಹಿತರೆ. ಇನ್ನು ಮಿಕ್ಕಿದ್ದು ಎಲ್ಲನೂ ನನ್ನ ಮಗನ ನಾಮಕರಣಕ್ಕೆ, ಬರ್ತಡೆಗೆ ಇಂಥದಕ್ಕೇ ಬಂದಿರೋ ಅಂಥದ್ದು. ನೋಡಿ, ಒಟ್ಟಾರೆ ಆರು ಗ್ಲಾಸಸ್ಸು. ಓಕೆನಾ? ಇನ್ನು ನೆಕ್ಸ್ಟು ಇದು ಅಷ್ಟೇ, ನನ್ನ ಮಗನ ನಾಮಕರಣಕ್ಕೆ ಬಂದಂಥದ್ದು. ಸಾರಿ, ನಾಮಕರಣಕ್ಕಲ್ಲ, ಫಸ್ಟ್ ಇಯರ್ ಬರ್ತಡೇಗೆ ಬಂದಂಥದ್ದು. ಯೂಸೇ ಮಾಡಿಲ್ಲ. ಅವ್ರು ಕೊಟ್ಟಿರೋರ ಹೆಸರು ಕೂಡ ಇದೆ, ಪ್ರೆಸೆಂಟೆಡ್ ಬೈ ಅಂತಲೂ ಇದೆ. ಇದು ಸೊಕ್ಕ ಚೆನ್ನಾಗಿದೆ, ಪುಟ್ಟದಾಗೆ ಫುಲ್ಲು ಇದಾಗಿದೆ. ಮತ್ತು ಕೊನೆಯದಾಗಿ ಕೇಳೋದಾದರೆ ಇದೊಂದು ಪುಟ್ಟ ಕದ್ಲಾರ್ತಿ. ಹಾಗೆ ಇದು ನಿಮಗೆ ಬೇಸಿಕ್ಕಾಗಿ ಇಟ್ಕೊಳ್ಬೇಕಾಗಿರೋಂಥದ್ದು ಅರ್ಶಿನ ಕುಂಕುಮದ ಬಟ್ಲು, ಒಂದು ಜೊತೆ ದೀಪ, ಹಾಗೆ ಕದ್ಲಾರ್ತಿ ಮತ್ತು ಪ್ಲೇಟ್ಸು ಅಷ್ಟೇ, ಜಾಸ್ತಿ ಏನಿಲ್ಲ ನನ್ನ ಹತ್ರ. ಇದಕ್ಕೆ ನಾನು ಇನ್ನಷ್ಟು ಮತ್ತಷ್ಟು ಆ್ಯಡ್ ಮಾಡಬೇಕು ನನಗೆ ಅಂತ ತುಂಬ ಆಸೆ. ಇನ್ನೊಂದು ದೊಡ್ಡ ಕಂಬ ತೊಗೋಬೇಕು, ಮತ್ತು ಇದ್ರ ಜೊತೆ ಬಿಂದಿಗೆ ತೊಗೋಬೇಕು. ಸೊ that Varamahalakshmi ಕೂರಿಸ್ದವಾಗ ನಾನು ಹಿತ್ತಾಳೆದು ಇಡ್ತಾ ಇದ್ದೀನಿ, ಇದ್ರ ಮೇಲೆ ಇದು ಬೆಳ್ಳಿ ಚೊಂಬನ ಇಡ್ತಾ ಇದ್ದೀನಿ ನಾನು, ಎರಡು ಕಳಶ ಕೂರಿಸೋ ಅಂಥದ್ದು. ಸೊ ಅದಕ್ಕೆ ಮತ್ತು ಇನ್ನೊಂದು ದೊಡ್ಡದು ಬೆಳ್ಳಿ ತಟ್ಟೆ, ಸೊ that ಗಣೇಶನ ಕೂರಿಸ್ಬೋದು ಅಂತ ಹೇಳ್ಬಿಟ್ಟು ಅಂತ ಪ್ಲ್ಯಾನಿಂಗ್ ಇದೆ. ಇದಕ್ಕೆ ಅಷ್ಟು ಇನ್ನಷ್ಟು ಮತ್ತಷ್ಟು ಆ್ಯಡ್ ಮಾಡಬೇಕು ಅನ್ನೋ ತುಂಬ ಆಸೆ ಇದೆ. ಸೊ ಇಷ್ಟೇ ನನ್ನ ಬೆಳ್ಳಿ. ಇದು ನೋಡಿ, ಲಕ್ಷ್ಮಿ ಕಾಸು ಕಾಣಿಸ್ತಾ, ಸ್ವಸ್ತಿಕ್ ಇದೆ, ಹಾಗೆ ಲಕ್ಷ್ಮಿ ಇದೆ ಇದರಲ್ಲಿ. ಇಷ್ಟು ಇದಿಷ್ಟು ಇರುವಂಥದ್ದು. ಇದು ರೆಗ್ಯುಲರ್ ಬಿಟ್ಟು ನಾನು ಸ್ನೇಹಿತರೆ, ಹೇಗೆ ಅನಿಸ್ತು ನನ್ನ ಬೆಳ್ಳಿ ಪಾತ್ರೆಗಳ ಕಲೆಕ್ಷನ್ಸ್? ನಾನು ತಗೊಳ್ತಾ ತಗೊಳ್ತಾ ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಹೊಸದಾಗಿ ನೋಡ್ತಾರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೂ ಬೇರೆ ಯೂಟ್ಯೂಬರ್ಸ್ ಥರ ಸಪೋರ್ಟ್ ಮಾಡಿ. ಹೋಪ್ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all for watching. Thank you.